ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಪ್ರತಿ ಇನ್ವೆಸ್ಟರ್ಗೂ ಇಂಪಾರ್ಟೆಂಟ್ ಆಗಿರುವಂತ ಒಂದು ವಿಚಾರವನ್ನ ಕವರ್ ಮಾಡ್ತಾ ಇದ್ದೀನಿ. ಇಲ್ಲಿ ಮೂರು ಇಂಪಾರ್ಟೆಂಟ್ ಪಾಯಿಂಟ್ಸ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. ಈ ಮೂರು ಪಾಯಿಂಟ್ಸ್ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ points, especially market negative trend ಅಲ್ಲಿ ಇರುವಂತಹ ಸನ್ನಿವೇಶದಲ್ಲಿ. ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿದೆ, ನಮ್ಮ ಮಾರ್ಕೆಟ್ ಕರೆಂಟ್ ಸಿಚುಯೇಷನ್ ನೆಗೆಟಿವ್ ಇದೆ. ಲಾಸ್ಟ್ ಒನ್ ವೀಕ್ ಇಂದ ಅಪ್ ಟು ಫೈವ್ ಪರ್ಸೆಂಟ್ ವರೆಗೂ ನಮ್ಮ ಮಾರ್ಕೆಟ್ ಕರೆಕ್ಷನ್ ಆಗಿದೆ. ಇಂಥ ಸನ್ನಿವೇಶದಲ್ಲಿ ಪ್ರತಿ ಇನ್ವೆಸ್ಟರ್ಗಳು ಕೂಡ ಕಾನ್ಸಂಟ್ರೇಟ್ ಮಾಡಬೇಕಾಗಿರುವಂತ ಮೂರು ವಿಚಾರಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಈ ಸನ್ನಿವೇಶದಲ್ಲಿ ನಾವು ಮೂರು ಇಂಪಾರ್ಟೆಂಟ್ ವಿಚಾರಗಳ ಕಡೆ ಗಮನ ಕೊಡಬೇಕಾಗಿದೆ. ಸೊ ಈ ಮೂರು ವಿಚಾರಗಳು ಕೂಡ ಮಾರ್ಕೆಟ್ ನ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತಿದ್ದಾವೆ. ಜೊತೆಗೆ ನಮ್ಮ ಮಾರ್ಕೆಟ್ ಅಲ್ಲಿ ಅಷ್ಟೇ ಅಲ್ಲ, ಗ್ಲೋಬಲ್ ಮಾರ್ಕೆಟ್ ಗಳ ಮೇಲೂ ಕೂಡ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತಿದ್ದಾವೆ. ಹಾಗಾಗಿ ಈ ಇಶ್ಯೂಸ್ ಏನಿದೆ ಇವೆಲ್ಲನೂ ಕೂಡ ಎಕ್ಸ್ಟರ್ನಲ್ ಇಶ್ಯೂಸ್, ಇಂಟರ್ನಲ್ ಇಶ್ಯೂಸ್ ಅಲ್ಲ. ಮ್ಯಾಕ್ರೋ ಎಕನಾಮಿಕ್ ಕಂಡೀಷನ್ಸ್ ಮಾರ್ಕೆಟ್ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡ್ತಿದ್ದಾವೆ. ಇನ್ ಕೇಸ್ ಇಂಟರ್ನಲ್ ಪ್ರಾಬ್ಲಮ್ ಅಂದ್ರೆ ಯಾವುದೋ ಒಂದು ಪರ್ಟಿಕ್ಯುಲರ್ ಕಂಪನಿಯ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ. ಆ ಕಂಪನಿಯಲ್ಲಿ ಏನೋ ಸಮಸ್ಯೆ ಆದ್ರೆ ಆ ಕಂಪನಿಯ ಶೇರ್ ಅಲ್ಲಿ ಅದರ ಇಂಪ್ಯಾಕ್ಟ್ ಕಂಡು ಬರುತ್ತೆ. ಆದ್ರೆ ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ ಕಂಡು ಬಂದಾಗ ಓವರ್ ಆಲ್ ಮಾರ್ಕೆಟ್ ನ ಮೇಲೆ ಇಂಪ್ಯಾಕ್ಟ್ ಕಂಡು ಬರುತ್ತೆ ಅಥವಾ ಇಂಡಿವಿಜುವಲ್ ಸೆಕ್ಟರ್ಸ್ ನ ಮೇಲೆ ಇಂಪ್ಯಾಕ್ಟ್ ಕಂಡು ಬರುತ್ತೆ. ಇಲ್ಲಿ ಓವರ್ ಆಲ್ ಮಾರ್ಕೆಟ್ ನ ಮೇಲೆ ಇಂಪ್ಯಾಕ್ಟ್ ಕಂಡು ಬರ್ತಾ ಇದೆ. ಹಾಗೆ ಇಂತಹ ನೆಗೆಟಿವ್ ಟ್ರೆಂಡ್ ಅಲ್ಲಿ ಅಥವಾ macro economic condition negative impact ಅನ್ನ ಕ್ರಿಯೇಟ್ ಮಾಡುವಂತ ಸಂದರ್ಭದಲ್ಲಿ ಎಲ್ಲ ಸ್ಟಾಕ್ ಗಳು ಕೂಡ ಬೀಳ್ತವೆ. ಎಷ್ಟೇ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್ ಆದ್ರೂ ಕೂಡ ಟ್ರೆಂಡ್ ಗೆ ವಿರುದ್ಧವಾಗಿ ಏನು ಮೇಲೆ ಹೋಗೋದಿಲ್ಲ. ಎಲ್ಲ ಕಡೆ ಕೂಡ ಕರೆಕ್ಷನ್ ಬರುತ್ತೆ. ಆದ್ರೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ ಸ್ಟ್ರಾಂಗ್ ಬೌನ್ಸ್ ಬ್ಯಾಕ್ ಅನ್ನ ಮಾಡ್ತವೆ ಒಂದಷ್ಟು ದಿನದ ನಂತರ. ಅದೇ ವೀಕ್ ಇರುವಂತಹ ಕಂಪನಿ ಕಮ್ ಬ್ಯಾಕ್ ಮಾಡೋದು ಕಷ್ಟ ಆಗುತ್ತೆ. ಹಾಗಾಗಿ ನಾವು ಯಾವಾಗ್ಲೂ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನೀಸ್ ಕಡೆ ಕಾನ್ಸಂಟ್ರೇಷನ್ ಮಾಡಬೇಕಾಗುತ್ತೆ. ಹಾಗಾದ್ರೆ ನಮ್ಮ ಮಾರ್ಕೆಟ್ ಮೇಲೆ, ಓವರ್ ಆಲ್ ಗ್ಲೋಬಲ್ ಮಾರ್ಕೆಟ್ ನ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತಿರುವಂತ ಈ ಮೂರು ವಿಷಯಗಳ ಮೇಲೆ ನಾವು ಯಾಕೆ ಕಾನ್ಸಂಟ್ರೇಟ್ ಮಾಡಬೇಕು? ಯಾಕೆ ಅಂತಂದ್ರೆ ಮಾರ್ಕೆಟ್ ಅಲ್ಲಿ ಯಾವಾಗ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು ಅಂತಂದ್ರೆ ಇಲ್ಲಿ ಇಂಪ್ರೂವ್ಮೆಂಟ್ಸ್ ಇದ್ದಾಗ. ಹಾಗಾದ್ರೆ ಆ ಮೂರು ಇಂಪಾರ್ಟೆಂಟ್ ಪಾಯಿಂಟ್ಸ್ ಯಾವುದು? ಸೊ ಮೊದಲನೇದಾಗಿ ಇನ್ವೆಸ್ಟರ್ಸ್ ತಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬೇಕಾಗಿರುವಂತ ವಿಚಾರ ಅಂತಂದ್ರೆ ಅದು ಕ್ರೂಡ್. ಕ್ರೂಡ್ ಅಲ್ಲಿ ನೋಡಬಹುದು, ಲಾಸ್ಟ್ ಫೋರ್ ಫೈವ್ ಡೇಸ್ ಇಂದ ಕೂಡ ಕಂಟಿನ್ಯೂಸ್ ರ್ಯಾಲಿ ಕಂಡು ಬರ್ತಾ ಇದೆ. ಸೆವೆಂಟಿ ಸೆವೆಂಟಿ ಒನ್ ರೇಂಜ್ ಅಲ್ಲಿ ಇದ್ದಂತ crude seventy eight seventy nine range ಗೆ ಬಂದಿದೆ. ಓಕೆ, ಇನ್ನು ಐದತ್ತು ಡಾಲರ್ ವೇರಿಯೇಷನ್ ಆದ್ರೂ ಕೂಡ ಅಷ್ಟು ಬಿಗ್ ಇಂಪ್ಯಾಕ್ಟ್ ಆಗೋದಿಲ್ಲ. ಬಟ್ ಬಿಯಾಂಡ್ that ಹೋದ್ರೆ, ಇನ್ ಕೇಸ್ ಹಂಡ್ರೆಡ್ ಟಚ್ ಮಾಡಿದ್ರೆ, ಹಂಡ್ರೆಡ್ ಅಂಡ್ ಟೆನ್ ಟಚ್ ಮಾಡಿದ್ರೆ, ಈ ರೀತಿ ಆದ್ರೆ ಖಂಡಿತ ಅದು ಇನ್ನೂ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಓವರ್ ಆಲ್ ಮಾರ್ಕೆಟ್ಸ್ ನ ಮೇಲೆ ಮಾಡುವಂತ ಚಾನ್ಸಸ್ ಇರುತ್ತೆ. ಜೊತೆಗೆ ಎಕನಾಮಿಕ್ ಆಕ್ಟಿವಿಟೀಸ್ ಸ್ಲೋ ಡೌನ್ ಆಗುವಂತ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಯಾಕಂದ್ರೆ ಇನ್ಫ್ಲೇಷನ್ ಜಾಸ್ತಿ ಆಗುವಂತ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಎಸ್ಪೆಷಲಿ ಕ್ರೂಡ್ ರ್ಯಾಲಿ ಬರ್ತಿರೋದೇನಕ್ಕೆ? ಮಿಡ್ಲ್ ಈಸ್ಟ್ ಟೆನ್ಷನ್ ಜಾಸ್ತಿ ಆಗ್ತಿರೋದಕ್ಕೆ. So once Israel Iran conflict ತಣ್ಣಗಾಯ್ತು ಅಂತಂದ್ರೆ ಅಂತ ಸಂದರ್ಭದಲ್ಲಿ ನಾರ್ಮಲ್ ಪರ್ಫಾರ್ಮೆನ್ಸ್ ಕ್ರೂಡ್ ಅಲ್ಲಿ ಕಂಡು ಬರುತ್ತೆ. ಆಸ್ ಆಫ್ now ಅಲ್ಲಿ ಟೆನ್ಷನ್ ಜಾಸ್ತಿನೇ ಆಗ್ತಾ ಇದೆ ದಿನೇ ದಿನೇ. ಹಾಗಾಗಿ ನಾವು ನಮ್ಮ ಮೈನ್ ಫೋಕಸ್ ಅನ್ನ ಈಗ ಆಯಿಲ್ ಕಡೆ ಇಟ್ಬೇಕಾಗುತ್ತೆ. ಇಲ್ಲಿ ರ್ಯಾಲಿ ಬಂದ್ರೆ ಮಾರ್ಕೆಟ್ ಅಲ್ಲಿ ನೆಗೆಟಿವ್ ಸೆಂಟಿಮೆಂಟ್ ಇನ್ನೂ ಕಂಟಿನ್ಯೂ ಆಗುವಂತ ಚಾನ್ಸಸ್ ಇರುತ್ತೆ. ಇಲ್ಲಿ ಏನಾದ್ರೂ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂತಂದ್ರೆ ಆಗ ಮಾರ್ಕೆಟ್ ಸೆಂಟಿಮೆಂಟ್ ಇಂಪ್ರೂವ್ ಆಗುವಂತ ಚಾನ್ಸಸ್ ಇರುತ್ತೆ, ಪಾಸಿಟಿವ್ ಆಗುವಂತ ಚಾನ್ಸಸ್ ಇರುತ್ತೆ.
ಒನ್ಸ್ ಈ ಕಾನ್ಫ್ಲಿಕ್ಟ್ ಏನಿದೆ, ಎಸ್ಪೆಷಲಿ ಮಿಡ್ಲ್ ಈಸ್ಟ್ ಕಾನ್ಫ್ಲಿಕ್ಟ್, ಅದು ತಣ್ಣಗಾಗ್ಬೇಕು. ಆಗ ಮಾತ್ರ ನಾವು ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಜೊತೆಗೆ ಮಾರ್ಕೆಟ್ಸ್ ಕೂಡ. ಈಗಾಗಲೇ ನಾನು ಶನಿವಾರದ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದೀನಿ ಇದ್ರ ಬಗ್ಗೆ, ಯಾಕೆ ಎಕನಾಮಿಕ್ ಆಕ್ಟಿವಿಟಿ ಸ್ಲೋ ಡೌನ್ ಆಗ್ಬೋದು ಕ್ರೂಡ್ ಜಾಸ್ತಿ ಆದ್ರೆ ಹಾಗೂ ಇರಾನ್ ಇಸ್ರೇಲ್ ಫುಲ್ ಫ್ಲೆಡ್ಜ್ಡ್ ಯುದ್ಧ ಶುರು ಮಾಡಿದ್ರೆ ಅಂತ. ಸೊ ಹಾಗಾಗಿ ಆ ವಿಡಿಯೋ ನೋಡಿದ್ರೆ ನಿಮ್ಗೆ ಇನ್ನೂ ಕ್ಲಾರಿಟಿ ಇರುತ್ತೆ ಇದ್ರ ಬಗ್ಗೆ. ಸೊ ಮೊದಲನೇ ಪಾಯಿಂಟ್ ಕ್ರೂಡ್ ಕಡೆ ಕಾನ್ಸಂಟ್ರೇಟ್ ಮಾಡಬೇಕಾಗುತ್ತೆ, ಇಲ್ಲಿ ನಮ್ಮ ಗಮನ ಇರಬೇಕಾಗುತ್ತೆ. ನಂತರ ಎರಡನೇ ಪಾಯಿಂಟ್ ಬರೋದಾದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ಪಾಯಿಂಟ್ ಅಂತ ಹೇಳ್ಬೋದು. ಯಾಕೆಂತಂದ್ರೆ ನಮಗೆ ಗ್ಲೋಬಲ್ ಮಾರ್ಕೆಟ್ಸ್ ಬೀಳುತ್ತೋ ಏಳುತ್ತೋ ಗೊತ್ತಿಲ್ಲ, ಹಾಗೆ ನಮ್ಮ ಮಾರ್ಕೆಟ್ ಬೀಳುತ್ತೋ ಏಳುತ್ತೋ ಗೊತ್ತಿಲ್ಲ, ಬಟ್ ನಾವು ಇನ್ವೆಸ್ಟ್ ಮಾಡಿರುವಂತ ಸ್ಟಾಕ್ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಅದು ನಮಗೆ ತುಂಬಾ ಇಂಪಾರ್ಟೆಂಟ್. ಅದನ್ನ ನೋಡ್ಬೇಕು ಅಂತಂದ್ರೆ, ಅಲ್ಲಿ ಇಂಪ್ರೂವ್ಮೆಂಟ್ಸ್ ಬರ್ಬೇಕು ಅಂತಂದ್ರೆ ನಾವು ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಅರ್ನಿಂಗ್ಸ್, ಕ್ವಾರ್ಟರ್ಲಿ ಅರ್ನಿಂಗ್ಸ್. ಈಗಾಗಲೇ ಕ್ಯೂ ಟು ಕ್ಲೋಸ್ ಆಗಿದೆ, ರಿಸಲ್ಟ್ ಸೀಸನ್ ಶುರುವಾಗಿದೆ. ಎಸ್ಪೆಷಲಿ ಹತ್ತನೇ ತಾರೀಕಿಂದ ಇನ್ನೂ ಸ್ಟ್ರಾಂಗ್ ಆಗಿ ಶುರುವಾಗುತ್ತೆ ಅರ್ನಿಂಗ್ ಸೀಸನ್. ಯಾಕಂದ್ರೆ ಅಫಿಷಿಯಲ್ ಅನೌನ್ಸ್ಮೆಂಟ್ ಟಿ ಸಿ ಎಸ್ ನ ರಿಸಲ್ಟ್ ಇದೆ ಹತ್ತನೇ ತಾರೀಕು. ಅಲ್ಲಿಂದ ಹಲವು ಮೇಜರ್ ಕಂಪನೀಸ್ ರಿಸಲ್ಟ್ ಅನ್ನು ಅನೌನ್ಸ್ ಮಾಡ್ಲಿಕ್ಕೆ ಶುರು ಮಾಡ್ತಾವೆ ಮುಂದಕ್ಕೆ. ಸೊ ನಾವು ಇಂಪಾರ್ಟೆಂಟ್ ಆಗಿ ನೋಡ್ಬೇಕಾಗಿರೋದು ನಾವು ಇನ್ವೆಸ್ಟ್ ಮಾಡಿರುವಂತಹ ಕಂಪನಿಗಳ ರಿಸಲ್ಟ್. ಸೊ ಈ ರಿಸಲ್ಟ್ ಚೆನ್ನಾಗಿತ್ತು ಅಂತಂದ್ರೆ ಮಾರ್ಕೆಟ್ ಕಂಡೀಷನ್ ಯಾವ ರೀತಿನೇ ಇರಲಿ ನಮ್ಮ ಸ್ಟಾಕ್ಗಳಲ್ಲಿ ಬೌನ್ಸ್ ಬ್ಯಾಕ್ ಬರುವಂತ ಚಾನ್ಸಸ್ ಇರುತ್ತೆ. ಸ್ಟ್ರಾಂಗ್ ರಿಸಲ್ಟ್ ಅನ್ನ, ಸ್ಟ್ರಾಂಗ್ ಗ್ರೋತ್ ಅನ್ನ ಕಂಪನಿ ರಿಪೋರ್ಟ್ ಮಾಡಿದ್ರೆ. ಹಾಗಂತ ಭರ್ಜರಿ ರ್ಯಾಲಿನೇ ಬರುತ್ತೆ ಅಂತಲ್ಲ, ಬಟ್ ಬೀಳುವಂತ ಚಾನ್ಸಸ್ ಕಡಿಮೆ ಆಗುತ್ತೆ ನಮ್ಮ ಇಂಡಿವಿಜುವಲ್ ಸ್ಟಾಕ್ಗಳು. ಇದು ಎಲ್ಲ ಸ್ಟಾಕ್ಗಳಿಗೂ ಅನ್ವಯ ಆಗದೆ ಇರ್ಬೋದು, ಬಟ್ ಇಂಡಿವಿಜುವಲ್ ಸ್ಟಾಕ್ ಗಳಿಗೆ ಖಂಡಿತ ಅನ್ವಯ ಆಗುತ್ತೆ. ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ಬಂತ ಕ್ವಾರ್ಟರ್ಲಿ ರಿಸಲ್ಟ್ಸ್ ಅಲ್ಲಿ, ಇನ್ ಕೇಸ್ ಮಾರ್ಕೆಟ್ ಅಲ್ಲಿ ದೊಡ್ಡ ನೆಗೆಟಿವ್ ಸೆಂಟಿಮೆಂಟ್ ಇದ್ರೂ ಕೂಡ ಐದು ಪರ್ಸೆಂಟ್ ಬೀಳೋ ಜಾಗಕ್ಕೆ ಎರಡು ಪರ್ಸೆಂಟ್ ಬೀಳ್ಬೋದು ನಮ್ಮ ಸ್ಟಾಕ್, ಅಥವಾ ಮೂರ್ ಪರ್ಸೆಂಟ್ ಬೀಳ್ಬೋದು. ಸೊ ಈ ರೀತಿ ಡೌನ್ ಪರ್ಫಾರ್ಮೆನ್ಸ್ ಕಡಿಮೆ ಆಗುತ್ತೆ ಸ್ಟ್ರಾಂಗ್ ರಿಸಲ್ಟ್ ಬಂದ್ರೆ. ಇನ್ ಕೇಸ್ ಮಾರ್ಕೆಟ್ ಅಲ್ಲೂ ಸೆಂಟಿಮೆಂಟ್ ಸ್ವಲ್ಪ ಇಂಪ್ರೂವ್ ಆಯ್ತು ಅಂತಂದ್ರೆ ಅಂತ ಸಂದರ್ಭದಲ್ಲಿ ಒಳ್ಳೆ ರಿಸಲ್ಟ್ ಅನೌನ್ಸ್ ಮಾಡಿದ ಕಂಪನಿಗಳಲ್ಲಿ ರ್ಯಾಲಿ ಕೂಡ ಕಂಡು ಬರ್ಬೋದು, ಅಂತಹ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಹಾಗಾಗಿ ರಿಸಲ್ಟ್ ಕಡೆ ಕಾನ್ಸಂಟ್ರೇಷನ್ ಮಾಡಬೇಕಾಗುತ್ತೆ. ಜೊತೆಗೆ ಇಲ್ಲಿ ಇನ್ನೂ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಂತಂದ್ರೆ, ಇತ್ತೀಚೆಗೆ ಬಂದಂತ ಟ್ಯಾಕ್ಸ್ ಕಲೆಕ್ಷನ್ ಡೇಟಾ ಏನಿದೆ ಅಲ್ಲಿ ಸ್ವಲ್ಪ ನೆಗೆಟಿವ್ ಡೆವಲಪ್ಮೆಂಟ್ಸ್ ಕೂಡ ಕಂಡು ಬಂದಿದೆ. ಕೆಲವು ಕಡೆ ಅಷ್ಟು ಪಾಸಿಟಿವ್ ಇಲ್ಲ tax collection, especially recent tax collection ಅಂದ್ರೆ ಸೆಪ್ಟೆಂಬರ್ ಮಂತ್ ನ tax collection. So tax collection ಕಡಿಮೆ ಆಯ್ತು ಅಂತಂದ್ರೆ ಅಂದ್ರೆ ಎಕನಾಮಿಕ್ ಆಕ್ಟಿವಿಟಿ ಸ್ವಲ್ಪ ಸ್ಲೋ ಡೌನ್ ಆದಂಗೆ ಅರ್ಥ ಆಗುತ್ತೆ. ಹಾಗಂತ ಫುಲ್ ಸ್ಲೋ ಡೌನ್ ಆಗಿದೆ ಅಂತಲ್ಲ, ಬಟ್ ಟ್ಯಾಕ್ಸ್ ಕಲೆಕ್ಷನ್ ರೆಡ್ಯೂಸ್ ಆದ್ರೆ ಆಬ್ವಿಯಸ್ಲಿ ಅದು ಅದೇ ಇಂಡಿಕೇಶನ್ ಕೊಡುತ್ತೆ. ಹಾಗಾಗಿ ಈ ಕ್ವಾರ್ಟರ್ ರಿಸಲ್ಟ್ಸ್ ತುಂಬಾನೇ ಕ್ರೂಷಿಯಲ್ ಆಗುತ್ತೆ ಇಂತಹ ಸನ್ನಿವೇಶದಲ್ಲಿ. ಈಗಾಗಲೇ ಮಾರ್ಕೆಟ್ ಅಲ್ಲಿ ನೆಗೆಟಿವ್ ಟ್ರೆಂಡ್ ಇದೆ, ಇನ್ ಕೇಸ್ ಏನಾದ್ರೂ ಕ್ಯೂ ಟು ಅರ್ನಿಂಗ್ಸ್ ಅಲ್ಲೂ ಕೂಡ ಟ್ರೆಂಡ್ ಸ್ವಲ್ಪ ನೆಗೆಟಿವ್ ಆಯ್ತು ಅಂತಂದ್ರೆ ಉರಿಯೋ ಬೆಂಕಿಗೆ ತುಪ್ಪ ಸುರಿದಾಗೆ. ಆಗ ಐದ್ ಪರ್ಸೆಂಟ್ ಕರೆಕ್ಷನ್ ಆಗುವಂತ ಮಾರ್ಕೆಟ್ ಹತ್ತು ಪರ್ಸೆಂಟ್ ಆಗ್ಬೋದು. ಸೊ ಈ ರೀತಿಯ ಚಾನ್ಸಸ್ ಜಾಸ್ತಿ ಆಗುತ್ತೆ. ಹಾಗಾಗಿ ನಾವು ಅರ್ನಿಂಗ್ಸ್ ರಿಪೋರ್ಟ್ ಕಡೆ ಕೂಡ ಗಮನ ಕೊಡಬೇಕಾಗತ್ತೆ, ಎಸ್ಪೆಷಲಿ ಕ್ಯೂ ಟು ಅರ್ನಿಂಗ್ಸ್ ಈಗ ಯಾವ ರೀತಿ ಬರುತ್ತೆ ಅಂತ. ಹಾಗಂತ ಖಂಡಿತ ನಾವು ಎಲ್ಲ ಕಂಪನಿಗಳ ರಿಸಲ್ಟ್ ಬಗ್ಗೆ ಏನ್ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ನಾವು ಇನ್ವೆಸ್ಟ್ ಮಾಡಿರುವಂತಹ ಕಂಪನೀಸ್ ಅಟ್ಲೀಸ್ಟ್ ಹತ್ತು, ಹದಿನೈದು, ಇಪ್ಪತ್ತು ಷೇರುಗಳಲ್ಲಿ ಇನ್ವೆಸ್ಟ್ ಮಾಡಿರ್ತೀವಿ, ಆ ಕಂಪನಿಗಳ ರಿಸಲ್ಟ್ ಹೇಗ್ ಬಂದಿದೆ ಅದನ್ನ ನೋಡ್ಬೇಕಾಗತ್ತೆ. ಒಳ್ಳೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದ್ರೆ ಏನು ಕಾರಣ, ಕಂಪನಿ ಯಾಕೆ ಒಳ್ಳೆ ರಿಸಲ್ಟ್ ಅನ್ನ ಅನೌನ್ಸ್ ಮಾಡಿದೆ, ಎಲ್ಲಿ ಡೆವಲಪ್ಮೆಂಟ್ಸ್ ಕಂಡು ಬಂದಿದೆ, ಅದನ್ನು ಕೂಡ ತಿಳ್ಕೊಂಡ್ರೆ ಖಂಡಿತ ಬಿಗ್ ಪಾಸಿಟಿವ್ ವಿಚಾರಗಳನ್ನ ನಮಗೆ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ಬೋದು. ಇನ್ ಕೇಸ್ ಅಂಡರ್ ಪರ್ಫಾರ್ಮೆನ್ಸ್ ಮಾಡ್ತು ಅಂತ ಇಟ್ಕೊಳ್ಳಿ, ಯಾಕೆ ಅಂಡರ್ ಪರ್ಫಾರ್ಮೆನ್ಸ್ ಮಾಡ್ತು, ಅದಕ್ಕೆ ಕಂಪನಿ ಏನು ಕಾರಣಗಳನ್ನ ಕೊಡುತ್ತೆ, ಆ ಕಾರಣಗಳನ್ನು ನಾನ್ ನಾವು ಒಪ್ಪುವಂತವ, ಇದನ್ನ ಅನಲೈಸಿಸ್ ಮಾಡ್ಬೇಕಾಗುತ್ತೆ. ನೀವೇನು ತುಂಬಾ ದೊಡ್ಡ ಎಕ್ಸ್ಪರ್ಟ್ ಆಗ್ಬೇಕಾಗಿಲ್ಲ ಇವೆಲ್ಲಾನು ಕೂಡ ಅನಲೈಸ್ ಮಾಡಕ್ಕೆ, ಸಮ್ ಬೇಸಿಕ್ ನಾಲೆಡ್ಜ್ ಅಷ್ಟೇ. ನೀವು ಯಾವುದೇ ನ್ಯೂಸ್ ಚಾನಲ್ ನ ನೋಡಿದ್ರು ಕೂಡ, ಎಸ್ಪೆಷಲಿ ಬಿಸ್ನೆಸ್ ನ್ಯೂಸ್ ಚಾನಲ್ ನ ಅವ್ರು ಅನಲೈಸ್ ಮಾಡ್ತಾರೆ, ಎಕ್ಸ್ಪರ್ಟ್ ಗಳು ಅವರು ಅನಲೈಸ್ ಮಾಡ್ತಾರೆ, ಅವರ ಅಭಿಪ್ರಾಯವನ್ನ ಹೇಳ್ತಾರೆ. ಹಾಗೆ ಟ್ವಿಟರ್ ಅಲ್ಲಿ ನೀವು ನೋಡಿದ್ರು ಕೂಡ ಅಲ್ಲಿ ಅವರ ಅಭಿಪ್ರಾಯಗಳನ್ನ ಹೇಳ್ಕೊಂಡಿರ್ತಾರೆ. ಸೊ ಅದ್ರ ಮುಖಾಂತರನೇ ನೀವು ಅರ್ಥ ಮಾಡ್ಕೊಳ್ಬೇಕು. ನಿಮ್ಗೆ ಡೀಪ್ ಡೈವ್ ಮಾಡಕ್ಕೆ ಗೊತ್ತಿಲ್ಲ ಅಂದ್ರೆ ಕಂಪನಿಯ ರಿಪೋರ್ಟ್ ಅನ್ನ ಎಕ್ಸ್ರೇ ಮಾಡಿ ನೋಡಕ್ ಆಗಲ್ಲ ಅನ್ನೋದು ಗೊತ್ತಿದೆ ಸುಮಾರು ಜನರಿಗೆ. ಸಮ್ ಬೇಸಿಕ್ ನಾಲೆಡ್ಜ್ ಇರುತ್ತೆ, ಅಡ್ವಾನ್ಸ್ಡ್ ನಾಲೆಡ್ಜ್ ಇರಲ್ಲ. ಹಾಗಾಗಿ ನಾವೇನು ಎಲ್ಲಾನು ನೋಡ್ಬೇಕು ಅಂತ ಏನಿಲ್ಲ, ಎಕ್ಸ್ಪರ್ಟ್ ಗಳ ಒಪಿನಿಯನ್ ಅನ್ನ ತಿಳ್ಕೊಂಡ್ರೆ ಸಾಕು. ಯಾಕಂದ್ರೆ ಅವರು ಎಲ್ಲವನ್ನ ಸ್ಟಡಿ ಮಾಡಿದ ನಂತರನೇ ಅವರ ಒಪಿನಿಯನ್ಸ್ ಎಕ್ಸ್ಪ್ರೆಸ್ ಮಾಡೋದು. ನಾನು ಈ ಹಿಂದೆ ಈಗಾಗಲೇ ಕೆಲವೊಂದು ಬಿಸ್ನೆಸ್ ಚಾನೆಲ್ಗಳ ಟ್ವಿಟರ್ ಹ್ಯಾಂಡಲ್ ಗಳನ್ನ ಶೇರ್ ಮಾಡಿದ್ದೀನಿ ಹಿಂದಿನ ವಿಡಿಯೋಗಳಲ್ಲಿ. ನ್ಯೂಸ್ ನ ಹೇಗೆ ಫಾಸ್ಟ್ ಆಗಿ ತಿಳ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ಸಪರೇಟ್ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋದಲ್ಲಿ C N B C T V eighteen ಆಗ್ಬೋದು, ಅಥವಾ ಇ ಟಿ now ಆಗ್ಬೋದು, ಅಥವಾ N D T V profit ಆಗ್ಬೋದು, ಇವೆಲ್ಲವನ್ನು ಕೂಡ ಈಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಅವುಗಳನ್ನ ಫಾಲೋ ಮಾಡಿ. ಇನ್ ಕೇಸ್ ಟ್ವಿಟರ್ ನೀವು ಬಳಸ್ತಿಲ್ಲ ಅಂತಂದ್ರೆ ಖಂಡಿತ ಬಳಸ್ಲಿಕ್ಕೆ ಶುರು ಮಾಡಿ. ಇನ್ವೆಸ್ಟ್ ಮಾಡ್ತಿದ್ದೀರಿ ಅಂತಂದ್ರೆ ಟ್ವಿಟರ್ ಅಲ್ಲಿ ತುಂಬಾ ಫಾಸ್ಟ್ ಆಗಿ ನ್ಯೂಸ್ ಅನ್ನ ತಿಳ್ಕೊಳ್ಬಹುದು. ಟ್ವಿಟರ್ ಅದನ್ನ ರೀನೇಮ್ ಮಾಡಿದರೆ ಈಗ ಎಕ್ಸ್ ಅಂತ. ಸೊ ಬಳಸ್ಲಿಕ್ಕೆ ಶುರು ಮಾಡಿ. ಕೆಲವೊಂದು ಬಿಸ್ನೆಸ್ ನ್ಯೂಸ್ ಚಾನಲ್ ಹ್ಯಾಂಡಲ್ ಗಳನ್ನ ಫಾಲೋ ಮಾಡಿ, ಅಲ್ಲಿ ಎಕ್ಸ್ಪರ್ಟ್ ಒಪಿನಿಯನ್ಸ್ ನಿಮ್ಗೆ ಸಿಗುತ್ತೆ. ಎಲ್ಲವನ್ನು ನೋಡ್ತಿರೋ ಇಲ್ವೋ, ನೀವು ಇನ್ವೆಸ್ಟ್ ಮಾಡಿರುವಂತ ಕಂಪನೀಸ್ ಮಾಹಿತಿಗಳನ್ನ ಸಾಧ್ಯವಾದಷ್ಟು ನೋಡ್ಲಿಕ್ಕೆ ಶುರು ಮಾಡಿ. ಖಂಡಿತ ನಿಮ್ಗೆ ಸಾಕಷ್ಟು ಇನ್ಪುಟ್ಸ್ ಇದರಿಂದ ಸಿಗುತ್ತೆ, ನಿಮಗೆ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ. ಇದು ತುಂಬಾ ಇಂಪಾರ್ಟೆಂಟ್. ಅದು ನೆಗೆಟಿವ್ ನ್ಯೂಸ್ ಆಗಿರ್ಲಿ, ಪಾಸಿಟಿವ್ ನ್ಯೂಸ್ ಆಗಿರ್ಲಿ, ವಿಷಯ ತಿಳ್ಕೊಂಡಾಗ ನಿಮ್ಗೆ ಕನ್ಫ್ಯೂಷನ್ ಇರೋದಿಲ್ಲ, ಮೈಂಡ್ ಅಲ್ಲಿ ಕ್ಲಾರಿಟಿ ಇರುತ್ತೆ. ಸೊ ಇದು ತುಂಬಾನೇ important. Ninety percent of the people market ಅಲ್ಲಿ ಲಾಸ್ ಮಾಡ್ಕೊಳ್ಳೋದೇ ಕನ್ಫ್ಯೂಷನ್ ಇಂದ. ಕ್ಲಾರಿಟಿ ಇದ್ರೆ ಲಾಸ್ ಮಾಡ್ಕೊಳ್ಳೋಂತ ಚಾನ್ಸಸ್ ತೀರಾ ಕಡಿಮೆ ಅಥವಾ ನಿಲ್ ಅಂತ ಬೇಕಿದ್ರು ಹೇಳ್ಬೋದು. ಹಾಗಾಗಿ ಅರ್ನಿಂಗ್ಸ್ ರಿಪೋರ್ಟ್ ಕಡೆ ಕಾನ್ಸಂಟ್ರೇಟ್ ಮಾಡಿ. ಎಲ್ಲ ಕಂಪನಿಗಳದ ನೋಡ್ತಿರೋ ಇಲ್ವಾ, ನೀವು ಇನ್ವೆಸ್ಟ್ ಮಾಡಿರುವಂತ ಕಂಪನೀಸ್ ರಿಸಲ್ಟ್ ಅನ್ನ ನೋಡಿ. ಜೊತೆಗೆ ನಿಮ್ಮ ಕಂಪನೀಸ್ ಏನಿದಾವೆ ಅವುಗಳ ಕಾಂಪಿಟೇಟರ್ ರಿಸಲ್ಟ್ ಹೇಗೆ ಬಂದಿದೆ ಅನ್ನೋದನ್ನು ಕೂಡ ಚೆಕ್ ಮಾಡಿ. ಇನ್ ಕೇಸ್ ನಿಮ್ಮ ಕಂಪನಿ ಅಂಡರ್ ಪರ್ಫಾರ್ಮೆನ್ಸ್ ಮಾಡಿದೆ, ಕಾಂಪಿಟೇಟರ್ ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಅಂತಂದ್ರೆ, ಅಂದ್ರೆ ನಿಮ್ಮ ಕಂಪನಿಯಲ್ಲಿ ಏನೋ ಸ್ವಲ್ಪ ಎಡವಟ್ಟಾಗಿದೆ, ಕಂಪನಿ ಪ್ರಾಪರ್ ಆಗಿ ಮ್ಯಾನೇಜ್ ಮಾಡಬೇಕಾಗುತ್ತೆ ಅಂತ ಅರ್ಥ. ಇನ್ ಕೇಸ್ ನಿಮ್ಮ ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಕಾಂಪಿಟೇಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿಲ್ಲ ಅಂತಂದಾಗ ಅವಾಗ ನೀವು ಖುಷಿ ಪಡೋ ವಿಚಾರ, ಕಂಪನಿ ಒಳ್ಳೆ ಪ್ರಯತ್ನ ಮಾಡಿದೆ, ಪರ್ಫಾರ್ಮ್ ಮಾಡಿದೆ ಅಂತ. ಸೊ ನೀವು ಇನ್ವೆಸ್ಟ್ ಮಾಡಿರೋ ಕಂಪನಿ ಜೊತೆ ಅದರ ಕಾಂಪಿಟೇಟರ್ಸ್ ರಿಸಲ್ಟ್ ಅನ್ನು ಕೂಡ ತಿಳ್ಕೊಳ್ಬೇಕು. ಆಗ ನಿಮ್ಗೆ ಇನ್ನೂ ಕ್ಲಾರಿಟಿ ಗೊತ್ತಾಗುತ್ತೆ. ತುಂಬಾ ಜನ ಇದನ್ನ ಮಾಡೋದಿಲ್ಲ. ನಾವು ಇನ್ವೆಸ್ಟ್ ಮಾಡಿರೋ ಕಂಪನಿ ರಿಸಲ್ಟ್ ನೋಡಿದ್ವಾ, ಓಕೆ ಅಷ್ಟಕ್ಕೆ ಬಿಟ್ಬಿಡ್ತಾರೆ. ನೋ, ಕಾಂಪಿಟೇಟರ್ ರಿಸಲ್ಟ್ ಅನ್ನು ಕೂಡ ನೋಡ್ಬೇಕು. ಆಗ್ಲೇ ನಮ್ಗೆ ಇನ್ನೂ ಕ್ಲಾರಿಟಿ ಸಿಗೋದು ಕಂಪನಿಯ ಪರ್ಫಾರ್ಮೆನ್ಸ್ ಬಗ್ಗೆ. ಜೊತೆಗೆ ಆ ಸೆಗ್ಮೆಂಟ್ ಅಲ್ಲಿ ಅಥವಾ ನಿಮ್ಮ ಕಂಪನಿ ಕೆಲಸ ಮಾಡುವಂತ ಸೆಕ್ಟರ್ ಅಲ್ಲಿ ಟಾಪ್ ಕಂಪನೀಸ್ ಏನಿರ್ತವೆ, ಮಾರ್ಕೆಟ್ ಲೀಡರ್ಸ್, ಅಂತಹ ಕಂಪನಿಗಳ ರಿಸಲ್ಟ್ ಅನ್ನು ಕೂಡ ನೋಡಿದಾಗ ನಿಮಗೆ ಸಾಕಷ್ಟು ವಿಷಯಗಳು ಗೊತ್ತಾಗುತ್ತೆ, ಹೊಸ ಹೊಸ ವಿಷಯಗಳು ಗೊತ್ತಾಗುತ್ತೆ. ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಗೆ ಎಲ್ರಿಗೂ ಗೊತ್ತಿದೆ, ಈಗಾಗಲೇ ನಾನು ರಿಸಲ್ಟ್ ಕ್ಯಾಲೆಂಡರ್ನ ಹೇಗೆ ಸರ್ಚ್ ಮಾಡೋದು ಅಂತಾನು ಕೂಡ ಮೊನ್ನೆ ತಾನೇ ಸಪರೇಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇನ್ ಕೇಸ್ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಜಸ್ಟ್ ಗೂಗಲ್ ಅಲ್ಲಿ B S E result calendar ಅಂತ ಸರ್ಚ್ ಮಾಡಿದ್ರೆ ಮೊದಲನೇ ಲಿಂಕ್ ಬರುತ್ತೆ. ಈ ಲಿಂಕ್ ಅನ್ನ ಓಪನ್ ಮಾಡಿದ್ರೆ ಯಾವ ಕಂಪನಿ ಯಾವತ್ತು ರಿಸಲ್ಟ್ ಅನೌನ್ಸ್ ಮಾಡುತ್ತೆ ಅನ್ನೋಂತ ಮಾಹಿತಿ ಇಲ್ಲಿ ನಿಮ್ಗೆ ಸಿಕ್ಬಿಡುತ್ತೆ. ಡೇಟ್, ಆ ಡೇಟ್ ದಿನ ರಿಸಲ್ಟ್ ಅನ್ನ ಚೆಕ್ ಮಾಡಿದ್ರೆ ಸಾಕು. ಇವತ್ತು ಕೂಡ ನೋಡಬಹುದು, ಸುಮಾರು ಆರರಿಂದ ಏಳು ಕಂಪನೀಸ್ ರಿಸಲ್ಟ್ ಇದೆ, ನಾಳೆ ಇದೆ. ಅಫಿಷಿಯಲ್ ಆಗಿ ಎಸ್ಪೆಷಲಿ ದೊಡ್ಡ ಕಂಪನಿ ಅಂತಂದ್ರೆ ಅದು ಟಿ ಸಿ ಎಸ್ ಆಗಿರುತ್ತೆ. ಹತ್ತನೇ ತಾರೀಕಿಂದ ರಿಸಲ್ಟ್ಸ್ ತುಂಬಾನೇ ವೇಗವನ್ನ ಪಡ್ಕೊಳ್ಳುತ್ತೆ. ಹಲವಾರು ಕಂಪನೀಸ್ ರಿಸಲ್ಟ್ ಅನ್ನು ಅನೌನ್ಸ್ ಮಾಡ್ಲಿಕ್ಕೆ ಶುರು ಮಾಡ್ತವೆ ಅವತ್ತಿಂದ. ನೋಡಬಹುದು, ಇಲ್ಲಿ ಟಾಟಾ ಎಲೆಕ್ಸಿ ಕೂಡ ಇದೆ, ಟಿ ಸಿ ಎಸ್ ಇದೆ, I R E D A result ಕೂಡ ಇದೆ ಹತ್ತನೇ ತಾರೀಕು, ಜಿ ಎಂ ಬ್ರೇವರೀಸ್ ಇದೆ, ಹತ್ವೆ ಇದೆ, ಆನಂದ್ ರತಿ ವೆಲ್ತ್ ಕೂಡ ಇದೆ. ಹೀಗೆ ರಿಸಲ್ಟ್ ಅನ್ನ ಚೆಕ್ ಮಾಡಿ. ರಿಸಲ್ಟ್ ಅನ್ನ ಚೆಕ್ ಮಾಡೋದ್ರಿಂದ ಖಂಡಿತ ನಿಮ್ಗೆ ಸಾಕಷ್ಟು ಇನ್ಪುಟ್ಸ್ ಸಿಗುತ್ತೆ. ಹಾಗೆ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಮಾಡಿದೆ ನಿಮ್ಮ ಕಂಪನಿ ಅಂದ ತಕ್ಷಣ ತುಂಬಾ ಡಿಸಪಾಯಿಂಟ್ ಏನ್ ಮಾಡ್ಕೊಳಕ್ ಹೋಗ್ಬೇಡಿ. ಯಾಕಂದ್ರೆ ಕೆಲವೊಂದು ಕ್ವಾರ್ಟರ್ಸ್ ಅದೇ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್. ಹಾಗೆ ಪ್ರತಿ ಮೂರ್ ತಿಂಗಳಿಗೊಮ್ಮೆ ಕಂಪನಿ ಜಾಸ್ತಿನೇ ಲಾಭ ಮಾಡ್ತಾ ಇರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋದು ಕೂಡ ಓವರ್ ಎಕ್ಸ್ಪೆಕ್ಟೇಷನ್ ಆಗುತ್ತೆ. ಕೆಲವೊಂದ್ಸಲ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತವೆ, ಕೆಲವೊಂದ್ಸಲ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಇರುತ್ತೆ. ಅದೆಲ್ಲವನ್ನು ಕೂಡ ನೋಡ್ಕೊಂಡೇ ನಾವು ಮುಂದುವರಿಬೇಕಾಗುತ್ತೆ. ಸೊ ರಿಸಲ್ಟ್ ಕಡೆ ಕಾನ್ಸಂಟ್ರೇಟ್ ಮಾಡಿ. ಹಾಗೆ ಮೂರನೇ ವಿಚಾರಕ್ಕೆ ನಾವು ಹೋಗೋಕೆ ಮುಂಚೆ ಈ ಮೂರನೇ ವಿಚಾರ ಒಂದು ಟೆಂಪರರಿ ಥಿಂಗ್ ಅಂತಾನೆ ಹೇಳ್ಬೋದು. ಇದೇನು ಪರ್ಮನೆಂಟ್ ಆಗಿರೋದಲ್ಲ, ಅದು ಚೀನಾ ಫ್ಯಾಕ್ಟರ್. ನಿಮಗೆ ಗೊತ್ತಿದೆ, ಚೀನಾದ ಮಾರ್ಕೆಟ್ ಅಲ್ಲಿ ಭರ್ಜರಿ ರ್ಯಾಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ because of China government announce ಮಾಡಿರುವಂತ stimulus. Economic activity slow down ಆಗಿತ್ತು, ಅದನ್ನ ಫಾಸ್ಟ್ ಮಾಡ್ಲಿಕ್ಕೆ ಅವರು ಸ್ಟಿಮ್ಯುಲಸ್ ಅನ್ನ ಅನೌನ್ಸ್ ಮಾಡಿದ್ದಾರೆ. ಕಡಿಮೆ ಇಂಟ್ರೆಸ್ಟ್ ಅಲ್ಲಿ ಹೌಸಿಂಗ್ ಲೋನ್ ಕೊಡೋದಾಗ್ಬೋದು, ಅಂದ್ರೆ ಜನರ ಕೈಗೆ ದುಡ್ಡನ್ನ ಕೊಡುವಂತ ಪ್ಲಾನ್. ಹಾಗಂತ ಅವರೇನು ಕ್ಯಾಶ್ ಕೊಡ್ತಾ ಇಲ್ಲ, ಕಡಿಮೆ ಇಂಟ್ರೆಸ್ಟ್ ಅಲ್ಲಿ ಲೋನ್ ಅನ್ನ ಕೊಟ್ಟಾಗ ಬಿಸ್ನೆಸ್ ಆಕ್ಟಿವಿಟೀಸ್ ಆಗ್ಬೋದು ಅಥವಾ ಮನೆ ಕಟ್ಟಕ್ಕಾಗ್ಬೋದು, ಹಾಗೆ ಬೇರೆ ಬೇರೆ ಡೆವಲಪ್ಮೆಂಟ್ಸ್ ಗೆ ಅಬ್ವಿಯಸ್ಲಿ ಜನ ಸಾಲವನ್ನ ತಗೊಳ್ಳುವಂತ ಚಾನ್ಸಸ್ ಜಾಸ್ತಿ ಆಗುತ್ತೆ. ಜನರ ಕೈಗೆ ಹಣ ಬಂದ್ರೆ ಅದನ್ನ ಖರ್ಚು ಮಾಡ್ತಾರೆ. ಖರ್ಚು ಮಾಡೋದ್ರಿಂದ ಅಬ್ವಿಯಸ್ಲಿ ಎಕನಾಮಿಕ್ ಆಕ್ಟಿವಿಟಿ ಇಂಪ್ರೂವ್ ಆಗುತ್ತೆ. ಆ ಕಾರಣದಿಂದ ಸ್ಟಿಮ್ಯುಲಸ್ ಅನ್ನ ಅನೌನ್ಸ್ ಮಾಡಿದ್ದಾರೆ. ಅದು ಕಳೆದ ಒಂದು ಒಂದೂವರೆ ವರ್ಷದಿಂದ ಸ್ಟ್ರಗಲ್ ಮಾಡ್ತಿದ್ದಂತ ಮಾರ್ಕೆಟ್ಗೆ ಈಗ ಬಿಗ್ ಬೂಸ್ಟ್ ಅನ್ನ ಕೊಡ್ತಾ ಇದೆ. ಹಾಗಾಗಿ ಚೀನಾದ ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬರ್ತಾ ಇದೆ. ಈ ಪರ್ಫಾರ್ಮೆನ್ಸ್ ಬರ್ತಿರೋದ್ರಿಂದ ಎಫ್ ಪಿ ಐ ಈಗ ಅಂಡರ್ ವ್ಯಾಲ್ಯೂಡ್ ಆಗಿರುವಂತ ಚೈನಾ ಮಾರ್ಕೆಟ್ ಕಡೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಿದ್ದಾರೆ. ನಮ್ಮ ಮಾರ್ಕೆಟ್ ಆಲ್ ಟೈಮ್ ಹೈ ಅಲ್ಲಿ ಇರುವಂತಹ ಸಮಯದಲ್ಲಿ, ಓವರ್ ವ್ಯಾಲ್ಯೂಯೇಷನ್ ಇರುವಂತಹ ಸಮಯದಲ್ಲಿ ಅಬ್ವಿಯಸ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಇರುವಂತಹ ಮಾರ್ಕೆಟ್ ಅನ್ನ ನೋಡ್ತಾರೆ ಎಫ್ ಪಿ ಎಸ್. ಅದೇ ರೀತಿಯಾಗಿ ನೋಡ್ತಿದ್ದಾರೆ. ಹಾಗಾಗಿ ಸ್ವಲ್ಪ ಔಟ್ ಫ್ಲೋ ಕೂಡ ಹೋಗುವಂತ ಚಾನ್ಸಸ್ ಇರುತ್ತೆ. ಬಟ್ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡಿದಾಗ ಇಂಡಿಯನ್ ಮಾರ್ಕೆಟ್ ತುಂಬಾನೇ ಅಪಾರ್ಚುನಿಟಿಯನ್ನ ಹೊಂದಿರುವಂತ ಮಾರ್ಕೆಟ್. ಹಾಗಾಗಿ ಅವರು ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಇಂಡಿಯಾನ ಆಸ್ ಎ ಬಿಗ್ ಅಪಾರ್ಚುನಿಟಿ ಆಗಿ ನೋಡ್ತಾ ಇದ್ದಾರೆ F P Is. But short term perspective ಅಲ್ಲಿ ಚೈನಾದಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಿದೆ, ಅದನ್ನ ಶಾರ್ಟ್ ಟರ್ಮ್ ವ್ಯೂ ನಲ್ಲಿ ನೋಡ್ತಿದ್ದಾರೆ. ಹಾಗಾಗಿ ಶಾರ್ಟ್ ಟರ್ಮ್ ಅಲ್ಲಿ ಸ್ವಲ್ಪ ಔಟ್ ಫ್ಲೋ ಹೋಗ್ಬೋದು. ಈಗಾಗಲೇ ನಾವು ಅದನ್ನ ಎಕ್ಸ್ಪೀರಿಯನ್ಸ್ ಕೂಡ ಮಾಡಿದೀವಿ, ನೋಡಬಹುದು. ಈಗಾಗಲೇ ಜಸ್ಟ್ ಮೂರು ಟ್ರೇಡಿಂಗ್ ಸೆಷನ್ ಅಲ್ಲಿ ಮೂವತ್ ಸಾವಿರದ ಏಳ್ನೂರು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ F I S. At the same time D S ನೋಡಬಹುದು, ಇಪ್ಪತ್ತಾರು ಸಾವಿರದ ನಾನೂರು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಇವರು ನೆಟ್ ಸೆಲ್ಲಿಂಗ್ ಮಾಡೋದು ಕಂಟಿನ್ಯೂ ಆಗಿದೆ, ಬಟ್ ಇವತ್ತಿಂದ ಇನ್ನೂ ಅಪ್ಡೇಟ್ ಆಗಿಲ್ಲ. ನೋಡೋಣ ಇವತ್ತು ಯಾವ ರೀತಿ ಪರ್ಫಾರ್ಮ್ ಮಾಡಿರ್ತಾರೆ ಅಂತ. ಸೊ ಇದೆಲ್ಲಾನು ಕೂಡ ಶಾರ್ಟ್ ಟರ್ಮ್ ಇಂಪ್ಯಾಕ್ಟ್ ಅಷ್ಟೇ. ಬಹುಶಃ ಒನ್ ಮಂತ್ ಇರ್ಬೋದು ಅಥವಾ ಟೂ ಮಂತ್ಸ್ ಇರ್ಬೋದು. ಆನಂತರ ಮತ್ತೆ ಕಮ್ ಬ್ಯಾಕ್ ಮಾಡೇ ಮಾಡ್ತಾರೆ. ಜೊತೆಗೆ ಲಾಂಗ್ ಟರ್ಮ್ ಇನ್ವೆಸ್ಟರ್ಗೆ there is no bearish sentiment, ಇದನ್ನ ಅರ್ಥ ಮಾಡ್ಕೊಂಡ್ಬಿಡಿ. ಯಾಕಂದ್ರೆ ಮಾರ್ಕೆಟ್ ಕೆಳಗಡೆ ಬಿದ್ದಿದೆ ಅಂತಂದ್ರೆ ಅದು ಅಪಾರ್ಚುನಿಟಿನೇ ಹೊರತು ಒಳ್ಳೊಳ್ಳೆ ಸ್ಟಾಕ್ ಗಳನ್ನ ಡಿಸ್ಕೌಂಟ್ ಅಲ್ಲಿ ಬೈ ಮಾಡ್ಲಿಕ್ಕೆ ಖಂಡಿತ ನೆಗೆಟಿವ್ ಅಲ್ಲ. ಯಾಕಂದ್ರೆ ವ್ಯಾಲ್ಯೂಯೇಷನ್ ಜಾಸ್ತಿ ಇದ್ದಾಗ ಮಾರ್ಕೆಟ್ ಕರೆಕ್ಷನ್ ಆದ್ರೆ ಸೊ ಕಡಿಮೆ ವ್ಯಾಲ್ಯೂಯೇಷನ್ ಅಲ್ಲಿ ನಾವು ಸ್ಟಾಕ್ ಗಳನ್ನ ಬೈ ಮಾಡ್ಬೋದು ಅಥವಾ ಡಿಸ್ಕೌಂಟ್ ಅಲ್ಲಿ ಸ್ಟಾಕ್ ಗಳನ್ನ ಬೈ ಮಾಡ್ಬೋದು. ಹಾಗಾಗಿ ಲಾಂಗ್ ಟರ್ಮ್ ಇನ್ವೆಸ್ಟರ್ಗೆ ಖಂಡಿತ ಮಾರ್ಕೆಟ್ ಕೆಳಗಡೆ ಬರೋದು ಒಂದು ಅಪಾರ್ಚುನಿಟಿನೇ ಹೊರತು ಥ್ರೆಟ್ ಅಲ್ಲ. ಸೊ ಖಂಡಿತ ಇದು ಒಳ್ಳೆ ಅವಕಾಶ, ಒಳ್ಳೊಳ್ಳೆ ಸ್ಟಾಕ್ಗಳು ಕರೆಕ್ಷನ್ ಆಗಿ ಒಳ್ಳೆ ಡಿಸ್ಕೌಂಟ್ ಅಲ್ಲಿ ಸಿಗೋದು. ಹಾಗಾಗಿ ಭಯ ಪಡುವಂತ ಅವಶ್ಯಕತೆ ಖಂಡಿತ ಇಲ್ಲ ಗೆಳೆಯರೆ. ಈ ಮೂರು ಫ್ಯಾಕ್ಟರ್ಸ್ ಕಡೆ ಗಮನ ಕೊಡಿ. ಚೈನಾ ಫ್ಯಾಕ್ಟರ್ ಅಂತೂ ನಾನು ಅವಾಗಲೇ ಹೇಳಿದಾಗೆ ಒಂದು ಟೆಂಪರರಿ ಫ್ಯಾಕ್ಟರ್ ಅಷ್ಟೇ. ಬಟ್ ತುಂಬಾ ಇಂಪಾರ್ಟೆಂಟ್ ಅಂತಂದ್ರೆ ಈ ಎರಡು ಅರ್ನಿಂಗ್ಸ್ ರಿಪೋರ್ಟ್, ಕ್ರೂಡ್, ಈ ಎರಡರ ಕಡೆ ತುಂಬಾನೇ ಕಾನ್ಸಂಟ್ರೇಟ್ ಮಾಡ್ಬೇಕಾಗತ್ತೆ. ಬಟ್ ಈ ಎರಡೂ ಕೂಡ ನಮ್ ಕೈಯಲ್ಲಿರುವಂತವಲ್ಲ. ನಮ್ ಕೈಯಲ್ಲಿರೋದೇನು? ಒಳ್ಳೆ ಸ್ಟಾಕ್ ಗಳನ್ನ ಸೆಲೆಕ್ಟ್ ಮಾಡಿ ಇನ್ವೆಸ್ಟ್ ಮಾಡಿ ಲಾಂಗ್ ಟರ್ಮ್ಗೆ ಕಾಯೋದು, ಇದಿಷ್ಟೇ ನಮ್ ಕೈಲಿರೋದು. ಇನ್ನ ಉಳಿದ ಎಲ್ಲ ಕೂಡ ಅನ್ಕಂಟ್ರೋಲಬಲ್ ಇವೆಂಟ್ಸ್, ನಮ್ ಕೈಲಿರುವಂತ ಇವೆಂಟ್ಸ್ ಅಲ್ಲ. ಹಾಗಾಗಿ ಅದಕ್ಕಾಗಿ ಟೆನ್ಷನ್ ಮಾಡ್ಕೊಂಡು ಕುಳಿತುಕೊಳ್ಳೋದ್ರಿಂದ ಖಂಡಿತ ಏನೂ ಇಲ್ಲ. ನಿಮ್ಮ ಪ್ರಯತ್ನ ಮುಂದುವರಿಲಿ ಒಳ್ಳೆ ಸ್ಟಾಕ್ ಗಳನ್ನ ಐಡೆಂಟಿಫೈ ಮಾಡೋದ್ರಲ್ಲಿ. ಇವುಗಳ ಮೇಲೆ ಗಮನ ಇರಲಿ, ಒಳ್ಳೆ ಸ್ಟಾಕ್ ಗಳನ್ನ ಐಡೆಂಟಿಫೈ ಮಾಡಿ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಳಿ. ಆ ಸ್ಟಾಕ್ ಗಳು ಹತ್ತು, ಹದಿನೈದು, ಇಪ್ಪತ್ತು ಪರ್ಸೆಂಟ್ ಏನಾದ್ರೂ ಕರೆಕ್ಷನ್ ಆಯ್ತು ಅಂತಂದ್ರೆ ಆಸ್ ಎ ಅಪಾರ್ಚುನಿಟಿ ಆಗಿ ನೋಡಿ, ಹೆದರಿಕೊಳ್ಳುವಂತ ಅವಶ್ಯಕತೆ ಖಂಡಿತ ಇಲ್ಲ. ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಈ ರೀತಿಯ ಸನ್ನಿವೇಶಗಳು ಯಾವಾಗ್ಲೂ ಬರ್ತಾ ಇರುತ್ತೆ, ಇದೇನು ಹೊಸದಲ್ಲ. ವರ್ಷದಲ್ಲಿ ಒಂದ್ಸಲ ಎರಡ್ ಸಲ ಈ ರೀತಿಯ ಸನ್ನಿವೇಶಗಳು ಬರ್ತಾನೆ ಇರುತ್ತೆ. ಆ ಎಲ್ಲ ಸನ್ನಿವೇಶಗಳನ್ನ ನೋಡ್ಕೊಂಡೇ ಮಾರ್ಕೆಟ್ ಆಲ್ ಟೈಮ್ ಹೈಗೆ ಬಂದಿರೋದು. ಮುಂದೇನು ಕೂಡ ಆಲ್ ಟೈಮ್ ಹೈಗೆ ಹೋಗುತ್ತೆ. ಅಲ್ಲಿವರೆಗೂ ಕಾಯುವಂತ ತಾಳ್ಮೆ ನಮ್ಮಲ್ಲಿರ್ಬೇಕು ಅಷ್ಟೇ. ಈ ಮೂರು ವಿಚಾರಗಳ ಕಡೆ ನಿಮ್ಮ ಗಮನ ಇರಲಿ ಕರೆಂಟ್ ಸಿಚುಯೇಷನ್ ಅಲ್ಲಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.